ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮಾಡಿ ರೆಡಿ ಮಾಡಿ ಹಸ್ಬೆಂಡ್ ಮತ್ತು ಪಾಪುನ ಕಳಿಸಿದ್ದಾಯಿತು. ನಾವು ಕೂಡ ಹಾರಾತುರಿಯಲ್ಲಿ ಬೇಗನೆ ರೆಡಿಯಾಗಿ ಪಾಪು ಸ್ಕೂಲ್ಗೆ ಹೋದ ತಕ್ಷಣ ಹಸ್ಬೆಂಡ್ ಜೊತೆಗೇನೆ ಎಲೆಕ್ಟ್ರಾನಿಕ್ ಸಿಟಿಗೆ ಬಿಡಿಸ್ಕೊಂಡ್ವಿ. ಅವ್ರು ಹೋಗ್ತಿರಲ್ಲ ಆಫೀಸ್ಗೆ ಅಂತ ಹೇಳಿ, ಅಲ್ಲಿ ತನಕ ಹೋದರೆ ಅಟ್ಲೀಸ್ಟ್ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಜಸ್ಟು ಬಂದು ಕೂತಿದ್ದೀವಿ. ಬೇಗನೆ ಬಂದ್ಬಿಟ್ವಿ ಒಂದು ಟೆನ್ ಓ ಕ್ಲಾಕ್ಗೆ. ಅಲ್ಲಿ ಟೆನ್ ತರ್ಟಿ ಅಥವಾ ಲೆವೆನ್ ಓ ಕ್ಲಾಕ್ ಆ ರೀತಿ ಅಂತ ಇದೆಲ್ಲ ಶಾಪ್ ಎಲ್ಲ ಓಪನ್ ಆಗೋದು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಂದ ಕೂಡಲೇ ಬಂದಿದ್ದಾರೆ, ಬಟ್ ಇನ್ನೂ ಅದೆಲ್ಲ ಅವರು ಎಲ್ಲ ರೆಡಿ ಮಾಡ್ಕೊಂಡಿಲ್ಲ. ಫಸ್ಟೇ ಹೋಗೋದು ಬೇಡ ಅಂತ ಹೇಳಿ ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ. ಅವರು ಕೊಟ್ಟ ತಕ್ಷಣ ಎಕ್ಸ್ಚೇಂಜ್ ಮಾಡಿಕೊಂಡು ಹೊರಡಬೇಕು. ಪಾಪು ಬೇರೆ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಹೊರಡಬೇಕು. ನೋಡೋಣ ಎಷ್ಟೊತ್ತಾಗುತ್ತೋ ಅಂತ ಹೇಳೋದಕ್ಕಾಗಲ್ಲ ಈ ಟ್ರಾಫಿಕಲ್ಲಿ. ಪಚಿತಿ ಅಂತಲೇ ಹೇಳ್ಬೋದು. ಒಂದೆರಡು ಟಾಪ್ ತಗೊಂಡು ಮೂರು ಮೂರು ಸಲ ಬರೋ ಥರ ಆಯಿತು. ನೆನ್ನೆ ನನ್ನ ಸಿಸ್ಟರ್ ಕೂಡ ಬಂದಿದ್ದು. ಸೊ ಮತ್ತೆ ಅದು ಸ್ವಲ್ಪ ಫಿಟ್ಟಿಂಗ್ ಸರಿ ಹೋಗ್ತಿಲ್ಲ. ಸೊ ಹಾಗಾಗಿ ಮತ್ತೆ ಇವತ್ತು ಬಂದಿದ್ದೀವಿ, ತಗೊಂಡು ಹೋಗ್ಬೇಕು. ಎಷ್ಟೊತ್ತಾಗುತ್ತೋ ಏನೋ ನೋಡೋಣ. ಸೊ ನಮ್ಮ ದಿನ ಇವತ್ತು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸೊ ಸಿಕ್ಕಾಪಟ್ಟೆ ಸೌಂಡ್ ಇರುವಂಥ ವೆಹಿಕಲ್ಸು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಸೊ ಬ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. ಹಬ್ಬಕ್ಕೆ ಅಂತ ಹೇಳಿ ಸ್ಯಾಟರ್ಡೇ ಹೊರಗಡೆ ಹೋಗಿದ್ವಿ, ಒಂದಷ್ಟು Shopping ಮಾಡೋಣ ಅಂತ ಹೇಳಿ ಪಾಪಗೆ ಮತ್ತು ನನಗೆ ಇಬ್ಬರಿಗೂ. ಸೊ ಅದೇ ಥರ Shopping ಮಾಡ್ಕೊಂಡು ಬಂದೆ. ಬಟ್ ಅಲ್ಲಿ ನಾನು ಅದೇನು ಸೈಜು ಚೆಕ್ ಚೆಕ್ ಮಾಡಲಿಲ್ಲ. ಮಲ್ಲೇಶ್ವರಂಗೆ ಹೋಗಿದ್ವಿ. ಅದು ಮನೆಗೆ ಬಂದು ನೋಡಿದಾಗ ಫುಲ್ ಟೈಟ್ ಅಂತ ಅನ್ನಿಸ್ತಾ ಇತ್ತು ಟಾಪು, ಜೀನ್ಸ್ಗೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದೆ. ಸೊ ಹಸ್ಬೆಂಡ್ ಬೇಡ ಪರವಾಗಿಲ್ಲ it's okay ಅಂತ ಹೇಳಿದ್ರು. ಒಂದು ಫೈವ್ ಹಂಡ್ರೆಡ್ ಆ ರೀತಿ ಇತ್ತು ಒಂದು ರೇಂಜ್ ಟಾಪ್ಗೆ ಅಷ್ಟೇ, ಒಂದು ಎರಡು ಟಾಪು ಆ ಥರ ಫಿಟ್ಟಿಂಗ್ ಇದಾಗಿತ್ತು. ಸೊ ಹೋದರೆ ಹೋಯ್ತು ಬಿಟ್ಬಿಡು ಅಂತ ಹೇಳಿದ್ರು. ಸೊ ಪರವಾಗಿಲ್ಲ ವೇಸ್ಟ್ ಆಗುತ್ತಲ್ಲ, ಅದು ನನ್ನ ಸಿಸ್ಟರ್ಗೂ ಕೂಡ ಆಗ್ತಿರಲಿಲ್ಲ. ಅದಕ್ಕೆ ನಾನು ಮತ್ತೆ ಬಸ್ಸಲ್ಲಿ ಹೋಗ್ತೀವಿ ಅಂತ ಹೇಳಿ ಬಸ್ಸಲ್ಲಿ ಇಬ್ಬರು ಹೋಗಿ ತೊಗೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲೇ ಇಲ್ಲ, ಏಕೆಂದರೆ ಪಾಪನ ಸ್ಕೂಲಿಗೆ ಕಳಿಸಿ ಹೋಗಿದ್ದೆ. ಫ್ರೆಂಡ್ಗೆ ಹೇಳೋಗಿದ್ದೆ ಬಂದರೆ ಅವನನ್ನು ಕರ್ಕೊಂಡು ಹೋಗಿ ಮನೆಗೆ ಅಂತ ಹೇಳಿ. ಬಟ್ ಆದರೂ ಒಂಥರ ಏನೋ ಟೆನ್ಷನ್ ಇರುತ್ತಲ್ವ ಮಕ್ಕಳು ಅಂತಂದರೆ, ಅಳ್ತಾನೆ ಅವನು ಅಮ್ಮ ಅಮ್ಮ ಅಂತ ಕೇಳ್ತಾನೆ ಅಂತ ಹೇಳಿ ಯಾವುದ್ರ ಕಡೆನೂ ಗಮನ ಕೊಡಲೇ ಇಲ್ಲ, ಹೆಚ್ಚಿಗೆ ಏನೂ ನೋಡಲೇ ಇಲ್ಲ. ಅವತ್ತೇ ಸುಮಾರು Shopping ಮಾಡಿದ್ವಿ ಅಂತ ಹೇಳಿ ಜಸ್ಟ್ ಅದನ್ನು ಲೆವೆನ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡಿ ಎಕ್ಸ್ಚೇಂಜ್ ಮಾಡಿಕೊಂಡು ಬಂದೆ ಅಷ್ಟೇ. ಸೊ ಬರೋ ಅಷ್ಟರಲ್ಲಿ ಒಂದು ಒಂದು ಮುಕ್ಕಾಲು ಆಗಿಬಿಟ್ಟಿತ್ತು. ಅವನು ಒನ್ ತರ್ಟಿಗೆ ಬಂದಿದ್ದ. ಒಂದು ಫಿಫ್ಟೀನ್ ಮಿನಿಟ್ಸ್ ನನ್ನ ಫ್ರೆಂಡ್ ನೋಡ್ಕೋತಾಯಿದ್ರು, ಅವನಿಗೆ ಆಟ ಆಡಿಸ್ತಾಯಿದ್ರು. ಸೊ ಆಮೇಲೆ ಬಂದು ಪಾಪುಗೆ ಊಟ ಎಲ್ಲ ತಿನ್ನಿಸಿ ಮಲಗಿಸಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಹೋಗಿರೋದ್ರಿಂದ ಪೂಜೆ ಕೂಡ ಮಾಡಿರಲಿಲ್ಲ ಮಂಡೇ. ಸೊ ಹಾಗಾಗಿ ಇವಾಗ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋಣ, ದೀಪ ಹಚ್ಚೋಣ ಅಂತ ಹೇಳಿ ಈವ್ನಿಂಗು ಪೂಜೆ ಮಾಡ್ತಾಯಿದ್ದೀನಿ. ಏನೋ ಒಂಥರ ನಮಗೆ ಮಂಡೇ ಅಥವಾ ಫ್ರೈಡೇ ಎದ್ದ ತಕ್ಷಣ ಪೂಜೆ ಮಾಡಿಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಬಟ್ ಇವತ್ತು ಸ್ವಲ್ಪ ಗಡಿಬಿಡಿಯಲ್ಲಿ ಟಿಫನ್ ಎಲ್ಲ ಮಾಡಬೇಕಿತ್ತು, ನಾವು ಕೂಡ ರೆಡಿ ಆಗಬೇಕಿತ್ತು ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಪೂಜೆನ ಸ್ಕಿಪ್ ಮಾಡಿದ್ದೆ, ಇವಾಗ ಈವ್ನಿಂಗ್ ಮಾಡಿದ್ರಾಯಿತು ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಪಾಪುಗೆ ಏನಾದ್ರು ತಿನ್ನಿಸಿ ಅಥವಾ ಹಾಲು ಕುಡಿಸಿ ಮತ್ತು ನೈಟು ಊಟಕ್ಕೆ ಏನಾದ್ರು ಪ್ರಿಪೇರ್ ಮಾಡಬೇಕು. ಸೊ ಹೀಗಾಗಿ ಸ್ವಲ್ಪ ವಿಡಿಯೋಗಳನ್ನು ಜಾಸ್ತಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ. ರಾತ್ರಿಯೇ ಬಟಾಣಿನ ನೆನೆಸಿದ್ದೆ, ವೆಜಿಟೇಬಲ್ ಏನು ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ. ಮಾರ್ನಿಂಗ್ ಕಟ್ ಮಾಡಿಕೊಂಡು ಮಾಡೋಣ ಅಂತ ಹೇಳಿ ದಿಢೀರಂತ ಮಲ್ಲೇಶ್ವರಂಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ, ಎಕ್ಸ್ಚೇಂಜ್ ಮಾಡೇ ಬಿಡೋಣ ಟಾಪು ಅಂತ. ಸೊ ಹಾಗಾಗಿ ಬಿಸಿಬೇಳೆಭಾತೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಕಾರ್ನ್ ರೈಸ್ ಮಾಡಿಬಿಟ್ಟೆ. ಅದಾದರೆ ಸ್ವಲ್ಪ ಫಟಾಫಟ್ ಅಂತ ಮಾಡ್ಬೋದು ಒಂದು ಟೆನ್ ಮಿನಿಟ್ಸ್ಗೆಲ್ಲ ಅಂತ ಹೇಳಿ. ಇವಾಗ ಅದೇ ಬಟಾಣಿ ನೆನೆಸಿದ್ದೆ. ಇವಾಗ ನೈಟು ಹೇಗೂ ನೆನೆಸಿದ್ದೀನಲ್ಲ ಅಂತ ಹೇಳಿ ವೆಜಿಟೇಬಲ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೈಟ್ಗೆ ಬಿಸಿಬೇಳೆಭಾತ್ ಮಾಡ್ಬೋದು ಅಂತ. ಬಿಸಿಬೇಳೆಭಾತ್ ಆದರೆ ಸ್ವಲ್ಪ ಬಿಸಿ ಇರುತ್ತೆ, ಅದನ್ನು ಆರಿಸಿ ತಿನ್ನಿಸ್ಬೇಕು. ಹಸ್ಬೆಂಡ್ ಕೂಡ ಅಷ್ಟೇ, ಪಾಪು ಜೊತೆಗೆ ಅವರು ಹೋಗೋದ್ರಿಂದ ಅದೇ ಸೇಮ್ ಟೈಮಿಂಗ್ಸ್ಗೆ ಅವರು ಕೂಡ ಗಡಿಬಿಡಿಲಿ ತಿನ್ನೋದಿಲ್ಲ. ಈ ರೀತಿ ನೈಟ್ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ಇವಾಗಲೇ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಂತ ಹೇಳಿ ವಿಡಿಯೋನ ಶೂಟ್ ಮಾಡಿಕೊಂಡೆ. ಸೊ ಹಾಗಾಗಿ ಅದಕ್ಕೆ ವೆಜಿಟೇಬಲ್ಸ್ ಏನೇನು ಬೇಕು ಅದನ್ನು ಹೆಚ್ಚಿಟ್ಕೋತಾ ಇದ್ದೀನಿ. ಇದೇನು ಫಟಾಫಟ್ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಒಂದು ಹಾಫ್ ಆನ್ ಅವರ್ಗೆಲ್ಲ ಪ್ರಿಪೇರ್ ಮಾಡ್ಕೊಬಿಡ್ಬೋದು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಪಾಪು ಮತ್ತು ಹಸ್ಬೆಂಡ್ಗೂ ಕೂಡ ಇಷ್ಟ, ನನಗೂ ತುಂಬಾ ಇಷ್ಟ ಆಗುತ್ತೆ ಬಿಸಿಬೇಳೆಭಾತ್ ಅಂತಂದರೆ. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಬೌಲಷ್ಟು ಕ್ಯಾರೆಟ್ ಮತ್ತು ಒಂದು ಬೌಲಷ್ಟು ಬೀನ್ಸು ಹಾಗೂ ನವಿಲು ಕೋಸು, ಅಂದರೆ ಗೆಡ್ಡೆ ಕೋಸು ಅಂತ ಏನು ಕರಿತೀವಿ, ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಳೆ ಬೇಯೋ ಟೈಮಲ್ಲಿ ಹಾಕಬೇಕು. ಸೊ ಹಾಗಾಗಿ ನೆಕ್ಸ್ಟ್ ಇವಾಗ ನಾನಿಲ್ಲಿ ಒಂದು ಕಪ್ಪಷ್ಟು ರೈಸ್ ತಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಬೇಳೆ ಕೂಡ ತಗೊಂಡಿದ್ದೀನಿ. ಸೇಮ್ ಎರಡು ಒಂದೇ ಈಕ್ವಲ್ ಕ್ವಾಂಟಿಟಿಯಲ್ಲಿ ಇದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಒಂದು ಲೋಟ ರೈಸ್ನ ಹಾಕಿ ಅರ್ಧ ಲೋಟ ಬೇಳೆ ಹಾಕ್ತಾರೆ. ಆ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಈಕ್ವಲಾಗಿ ಹಾಕೋಬೇಕು ನಾವು. ನೀವು ಯಾವ ಅಳತೆಯಲ್ಲಿ ತೊಗೊಂಡಿರ್ತಾರೆ ಅದೇ ಅಳತೆಯಲ್ಲಿ ಇರಬೇಕು ಎರಡೂ ಕೂಡ. ಹಾಗೆಯೇ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಕ್ಯಾರೆಟು ಮತ್ತು ಬೀನ್ಸು ನವಿಲುಕೋಸು ಆದಷ್ಟು ಆ್ಯಡ್ ಮಾಡಬೇಕು.
ಒಬ್ಬೊಬ್ಬರು ಟೊಮೊಟೊನ ಇದಕ್ಕೆ ಆ್ಯಡ್ ಮಾಡಿಬಿಡ್ತಾರೆ, ಆ ರೀತಿ ಮಾಡಬಾರ್ದು, ಟೇಸ್ಟ್ ಚೆನ್ನಾಗಿರೋದಿಲ್ಲ, ಎಲ್ಲ ಬೆಂದೋಗುತ್ತೆ ಅದು. ಸೊ ಅದನ್ನು ಹಾಕ್ಬಾರ್ದು. ಇವಾಗ ನೆಕ್ಸ್ಟು ನಾನು ಬಟಾಣಿ ಏನು ನೆನೆಸ್ಕೊಂಡಿದ್ದೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆಯೇ ಸಾಂಬಾರು ಈರುಳ್ಳಿ ಏನು ಬರುತ್ತೆ ಚಿಕ್ಕ ಚಿಕ್ಕದು ಅದನ್ನು ಕೂಡ ಹಾಕಬೇಕು. ಅದಿಲ್ಲ ಅಂತಂದರೆ ಬೇಕಿದ್ರೆ ನಾರ್ಮಲ್ ಆನಿಯನ್ನ ಹಾಕೋಬೋದು, ದಪ್ಪದ ಬರುತ್ತೆ ಅದು. ಬಟ್ ಇದನ್ನು ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಬಿಸಿಬೇಳೆಬಾತಂತೂ ಸಖತ್ತಾಗಿರುತ್ತೆ. ಸೊ ನಾನು ಬಿಸಿಬೇಳೆಬಾತ್ ಮಾಡಬೇಕಾದ್ರೆ ಎಲ್ಲ ಇದನ್ನು ತರಿಸಿ ಕೂಡ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಕೂಡ ಹಾಕಿದ ನಂತರ ನೀಟಾಗಿ ನಾವು ಒಂದು ಎರಡರಿಂದ ಮೂರು ಸಲ ಅದನ್ನು ಎಲ್ಲವನ್ನು ಸೇರಿಸಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ನಾನು ಆನಿಯನ್ ಕೂಡ ವಾಶ್ ಮಾಡಿದೆ, ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸೇಫ್ ಅಲ್ಲ ಅಂತ ಹೇಳಿ ಅದನ್ನು ಕೂಡ ವಾಶ್ ಮಾಡ್ಕೋತೀನಿ. ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ನಾವು ಒಂದು ಕುಕ್ಕರ್ಗೆ ಹಾಕೋಬೇಕು. ಇವಾಗ ಅದನ್ನು ಹಾಕೊಂಡಿದ ನಂತರ ನಾವು ಯಾವ ಅಳತೆಯಲ್ಲಿ ಅಕ್ಕಿ ಮತ್ತು ಬೇಳೆ ತೊಗೊಂಡಿದ್ವಿ ಅದೇ ಲೋಟದಲ್ಲಿ ಆರು ಲೋಟ ನೀರನ್ನು ನಾವು ಹಾಕೋಬೇಕಾಗತ್ತೆ. ಅದು ಅಳತೆ ಗೊತ್ತಾಗಲ್ಲ ಅನ್ನೋ ಅಂಥವ್ರಿಗೆ, ಫಸ್ಟ್ ಟೈಮ್ ಮಾಡೋ ಅಂಥವ್ರಿಗೆ ಅಥವಾ ಗೊತ್ತಾಗೋದಿಲ್ಲ ಅನ್ನೋ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾವು ಎರಡು ಲೋಟ, ಒಂದು ಲೋಟ ಬೇಳೆ ಮತ್ತು ಒಂದು ಲೋಟ ರೈಸ್ಗೆ ನಾವು ಆರು ಲೋಟ ವಾಟರ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಕಾಮನಾಗಿ ಮಾಡೋ ಅಂಥವ್ರಿಗೆ ಗೊತ್ತಿರುತ್ತೆ ಅಂಥವ್ರಿಗೆ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗಲೇ ನಾನು ಎಷ್ಟು ಬೇಕು ಅದನ್ನು ಉಪ್ಪನ್ನು ನಾನು ಇವಾಗಲೇ ಸೇರಿಸ್ಕೊಬಿಡ್ತೀನಿ. ಹಾಗೆಯೇ ಅರಿಶಿನ ಪುಡಿ ಬೇಳೆ ಬೇಯೋದಕ್ಕೆ ಸಹಾಯ ಆಗಲಿ ಅಂತ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಇದನ್ನು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇದು ಕೂಗಿ ಅದು ಕುಕ್ಕರ್ ಕೂಲಾಗೋ ಅಷ್ಟರಲ್ಲಿ ನಾವು ಬಿಸಿಬೇಳೆಬಾತ್ಗೆ ಏನು ಒಗ್ಗರಣೆ ಬೇಕು ಅದನ್ನು ಕೂಡ ಒಂದು ಕಡೆ ಪ್ರಿಪೇರ್ ಮಾಡ್ಕೊಬಿಡೋಣ. ಒಗ್ಗರಣೆ ಮಾಡೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೋದು. ಬೇಕಿದ್ದರೆ ಸ್ವಲ್ಪ ತುಪ್ಪ ಕೂಡ ನೀವು ಸೇರಿಸ್ಕೋಬೋದು ಅಥವಾ ತುಪ್ಪದಲ್ಲಿ ಕೂಡ ಒಗ್ಗರಣೆನ ಮಾಡ್ಕೋಬೋದು, ಅದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಬಿಸಿಯಾಗಿದೆ ನೋಡಿ, ಚೆನ್ನಾಗಿ ಎಣ್ಣೆ ಬಿಸಿ ಆಗಬೇಕು. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು, ಆವಾಗಲೇ ಒಗ್ಗರಣೆ ಟೇಸ್ಟು ಬರೋವಂಥದ್ದು. ಬ್ಯಾಕ್ ಟು ಬ್ಯಾಕ್ ಒಂದೊಂದು ಆದಮೇಲೆ ಹಾಕ್ಬಿಡಬಾರ್ದು, ಆವಾಗ ಚೆನ್ನಾಗಿ ಅನ್ಸೋದಿಲ್ಲ. ನೋಡಿ ಇವಾಗ ಚೆನ್ನಾಗಿ ಸಾಸಿವೆ ಸಿಡಿತಾ ಇದೆ. ಇವಾಗ ನಾವು ನಾವೇನು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಆನಿಯನ್ ಹಾಕೋಬೇಕಾಗತ್ತೆ. ನಾನಲ್ಲಿ ಬೇಯಬೇಕಾದ್ರೆ ಸ್ಮಾಲ್ದು ಸಾಂಬಾರು ಈರುಳ್ಳಿ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಇಲ್ಲಿ ನಾರ್ಮಲ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಒಣಮೆಣಸಿನಕಾಳು, ಸ್ವಲ್ಪ ಕರಿಬೇವು ಸೊಪ್ಪನ್ನ ಕೂಡ ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ನಾವು ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಒಗ್ಗರಣೆ ಮಾಡಬೇಕಾದ್ರೂ ಅಷ್ಟೇ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಹಂಗಿದ್ರೇ ನಾವು ಮಾಡುವಂಥ ಪ್ರತಿ ರೆಸಿಪಿ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆನಿಯನ್ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಆಗಿದೆ ಅನ್ಬೇಕಾದ್ರೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕೋತಾ ಇದ್ದೀನಿ.
ಇದನ್ನು ಮೊದಲೇ ನಾವು ಸಾಸಿವೆ ಜೀರಿಗೆ ಜೊತೆಗೆ ಹಾಕ್ಬಿಟ್ರೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿದ್ದಲ್ಲ, ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿರಲಿ ಅಂತ ಹೇಳಿ ಈ ರೀತಿ ಇವಾಗ ಹಾಕೋತಾ ಇದ್ದೀನಿ. ಹಾಗೆ ನಾವು ಬೇಕಿದ್ರೆ ನಾವು ಬೇಳೆ ಬೇಯಿಸೋ ಜೊತೆಗೆ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನೋಡಿ ಫ್ರೈ ಆಗಿದ ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಮತ್ತು ಟೊಮೊಟೊನ ಇವಾಗ ಒಗ್ಗರಣೆಯಲ್ಲಿ ಹಾಕೋಬೇಕು, ಆವಾಗಲೇ ಟೇಸ್ಟು ಚೆನ್ನಾಗಿರುವಂಥದ್ದು. ಕ್ಯಾಪ್ಸಿಕಮ್ನು ಅಷ್ಟೇ ಸ್ವಲ್ಪ ಮೀಡಿಯಮಾಗೆ ಕಟ್ ಮಾಡ್ಕೊಂಡಿರಬೇಕು, ತೀರಾ ಚಿಕ್ಕದು ಮಾಡಬಾರ್ದು, ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಆವಾಗಲೇ ಟೇಸ್ಟು. ಅದು ಸ್ವಲ್ಪ ಫ್ರೈ ಆಗಿದ ನಂತರ ಒಣ ಕೊಬ್ಬರಿ ಏನಿರುತ್ತೆ ಅದನ್ನು ತುರಿದು ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕೂಡ ಹಾಕೋಬೋದು. ಹಾಗೂ ಹಾಗೂ ಇಲ್ಲಿ ಒಂದು ದಪ್ಪ ಅಂತ ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಟೊಮೊಟೊ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಬೇಕು. ಅಲ್ಲಿ ತನಕ ಒಂದು ಎರಡು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಚೆನ್ನಾಗಿ ಇದನ್ನು ಈ ಥರ ಕೈ ಆಡ್ತಾನೆ ಇರಬೇಕು, ಇಲ್ಲಾಂತಂದರೆ ಯಾವುದೇ ಪಾತ್ರೆ ಇಟ್ಟರೂ ಕೂಡ ತಳೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಒಳ್ಳೆಯದು, ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಲ್ಲ. ಸೊ ಹಾಗಾಗಿ ಇದು ಚೆನ್ನಾಗಿ ಫ್ರೈ ಆಗಿದ್ದ ನಂತರ ನಾವೇನು ಬಿಸಿಬೇಳೆಬಾತ್ ಪೌಡ್ರ್ ಇರುತ್ತೆ ಅದನ್ನು ಹಾಕೋಬೇಕು. ಖಾರಕ್ಕೆ ಅನುಗುಣವಾಗಿ ನಾನು ಹಾಕಬೇಕು. ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಹೋಮ್ ಮೇಡು ನನ್ನ ಮನೆಯಲ್ಲೇ ಮಾಡ್ಕೊಂಡಿರೋಂತಹ ಪೌಡರ್ ಇದು, ತುಂಬಾ ಚೆನ್ನಾಗಿ ಬರುತ್ತೆ ಕಲರು. ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದೆ ಒಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹೊರಗಡೆ ತರೋದಕ್ಕಿಂತ ಮನೇಲಿ ಹೆಲ್ದಿಯಾಗಿ ಇರುತ್ತೆ ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಲರು ಮೇಯ್ನು ಕಲರ್ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತು. ಸೊ ಅದನ್ನು ಖಾರಕ್ಕನುಗುಣವಾಗಿ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಬೇಕಂದರೆ ಸ್ವಲ್ಪ ಅದು ಗಟ್ಟಿ ಅಂತ ಅನ್ನಿಸ್ತು ಅಂತಂದರೆ ಅದು ಒಂದು ಕಾಲು ಲೋಟ ಅಥವಾ ಒಂದು ಅರ್ಧ ಲೋಟ ನೀರನ್ನು ಕೂಡ ನಾವು ಸೇರಿಸ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಸ್ಮೆಲ್ ಹೋಗೋ ತನಕ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ನಾವು ಇಲ್ಲಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಬಿಟ್ರೆ ಅಲ್ಲಿ ಜಾಸ್ತಿ ಕುದಿಸುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನೀಟಾಗಿ ಇಲ್ಲಿ ಒಂದು ಎರಡು ಮೂರು ನಿಮಿಷ ನಾವು ಚೆನ್ನಾಗಿ ಅದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅಷ್ಟರಲ್ಲಿ ನೋಡಿ ಒಗ್ಗರಣೆ ಮಾಡೋ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಲ್ ಆಗಿದೆ. ನೋಡಿ ಪಲಾವ್ ಥರ ಇದೆ. ಈ ಒಂದು ಅದಕ್ಕಿದ್ರೆ ಸಾಕು, ಕರೆಕ್ಟಾಗಿದೆ ಇದು. ಇವಾಗ ನಾವು ಎಷ್ಟು ಬೇಕೋ ಅಷ್ಟನ್ನು ತೆಳು ಮಾಡ್ಕೋಬೋದು. ಇವಾಗ ನಾವೇನು ಆಲ್ರೆಡಿ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ವಿ, ಆ ಮಿಶ್ರಣನ ನಾವು ಕುಕ್ಕರ್ಗೆ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಕುದಿಯುವಂಥ ಒಂದು ನೀರನ್ನು ಹಾಕೋಬೇಕು ಇದಕ್ಕೆ. ಈ ರೀತಿ ನೀವು ಒಂದು ಸಲ ಈ ಥರ ಒಗ್ಗರಣೆ ಸಪ್ರೇಟ್ ಮಾಡಿ ಬಿಸಿಬೇಳೆಭಾತನ್ನ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಕೆಲವೊಬ್ಬರು ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಒಟ್ಟಿಗೆ ಹಾಕಿ ವಿಜಿಲ್ ಹಾಕ್ಸ್ಬಿಡ್ತಾರೆ, ಅದು ಚೆನ್ನಾಗಿರೋದಿಲ್ಲ ಅಷ್ಟು ಟೇಸ್ಟು. ಇದು ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಸಿಗ್ತಿರುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ನೀವು ತಣ್ಣೀರನ್ನು ಹಾಕಬಾರ್ದು, ಕುದಿಯುವಂಥ ನೀರನ್ನು ಕುದಿಸಿ ಕೂಡ ಬೇಕಾಗುತ್ತೆ. ಇಲ್ಲಿಗೆ ನಿಮಗೆ ಎಷ್ಟು ತೆಳು ಬೇಕು ಅದನ್ನು ನೋಡಿ ನೀವು ಹಾಕೊಳ್ಳಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ, ಗೊತ್ತಾಗುತ್ತೆ ನಿಮಗೆ ಡಿಫ್ರೆನ್ಸ್ ಆವಾಗ.
ಸ್ವಲ್ಪ ಬಿಸಿಬೇಳೆಬಾತ್ ಅಂದರೆ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಹತ್ತು ನಿಮಿಷ ಅಥವಾ ಒಂದು ಹಾಫ್ ಆನ್ ಅವರ್ ಬಿಟ್ಟಾಗ ಅದು ತಿನ್ನೋ ಅಷ್ಟರಲ್ಲಿ ಗಟ್ಟಿಯಾಗಿಬಿಡುತ್ತೆ. ಸೊ ಮಾಡಬೇಕಾದ್ರೆ ಸ್ವಲ್ಪ ತೆಳುವಾಗೆ ನಾವು ಮಾಡ್ಕೋಬೇಕು. ನೋಡಿ, ನಂಗೆ ಇನ್ನು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಿದೆ, ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೀನಿ ನಾನು. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅದನ್ನು ನೋಡಿ ನೀವು ನೀರನ್ನು ಆ್ಯಡ್ ಮಾಡ್ಕೋಬೋದು. ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾವು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ನೀವು ಒಗ್ಗರಣೆಗೆ ಬೇಕಿದ್ದರೂ ಹಾಕೋಬೋದು. ಒಗ್ಗರಣೆಗೆ ಹಾಕಲಿಲ್ಲ ಅಂತಂದ್ರೆ ಲಾಸ್ಟಲ್ಲಿ ಇದನ್ನು ಮಿಸ್ ಮಾಡಬಾರ್ದು, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ತುಪ್ಪನ ಹಾಕಿದ ನಂತರ ಎರಡು ಬೆರೆಯೋ ಥರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ ನಂತರ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಐದು ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತೆ. ಐದು ನಿಮಿಷ, ಜಸ್ಟ್ ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಒಂದು ಕುದಿ ಬರೋವರೆಗೂ ನಾವು ಇದನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಕು. ಆವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಫ್ಲೇಮ್ನ ಆಫ್ ಮಾಡಿಕೊಂಡು ನಾವು ಸರ್ವ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಸರಳವಾಗಿ ಸರಿಯಾದಂಥ ವಿಧಾನದಲ್ಲಿ ಯಾವ ರೀತಿ ಬಿಸಿಬೇಳೆಬಾತನ್ನ ಮಾಡೋದು ಅಂತ ಹೇಳಿ. ಇದನ್ನು ನೈಟ್ ಡಿನ್ನರ್ಗೂ ಕೂಡ ಮಾಡ್ಕೋಬೋದು, ಹಾಗೂ ಲಂಚ್ ಬಾಕ್ಸ್ಗೂ ಕೂಡ ಮಕ್ಕಳಿಗೆ ಕೊಟ್ಟು ಕಳಿಸ್ಬೋದು. ಹಾಗೆಯೇ ಬೆಳಗ್ಗೆ ಟಿಫನ್ಗೂ ಕೂಡ ಮಾಡ್ಕೋಬೋದು. ಯಾವ ಟೈಮಲ್ಲಿ ಕೂಡ ಇದನ್ನು ನಾವು ಈಸಿಯಾಗಿ ಮಾಡ್ಕೋಬೋದು. ವೆಜಿಟೇಬಲ್ನ ಕಟ್ ಮಾಡಿಕೊಂಡ್ರೆ ಆಯಿತು, ಫಟಾಫಟ ಅಂತ ಮಾಡಿಬಿಡ್ಬೋದು ಬೇಗ ಬೇಗ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಬಿಸಿಬೇಳೆಬಾತನ್ನ ಖಾರ ಬೂಂದಿ ಜೊತೆ ತಿಂದ್ರಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಖಾಲಿಯಾಗಿತ್ತು ಅಂತ ಹೇಳಿ ಮಿಕ್ಚರ್ ಇತ್ತು, ಸೊ ಅದರ ಜೊತೆ ಸರ್ವ್ ಮಾಡಿದೆ ನಾನು. ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ಹೀಗೆ ವಿಡಿಯೋನ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.